ಈಗ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಬರ್ಕತ್ತ 3 ಗಂಟೆ ಬರ್ತತ್ತ ಬಂದ ಫೋನ್ ಮಾಡ್ಕೊಂತಾನೆ. ಆರು ಸೆಂಟ್ರ್ ಕಲೆಕ್ಟ್ ಮಾಡ್ಕೊಂಡು.
ಆರು ಸೆಂಟ್ರ ನಾವು ಆರು ಮಂದಿ. ನಮ್ಮದು ಟೀಮ್ ಐತಿಲ್ಲ ಎಲ್ಲ. ಆನಂದ ಒಬ್ಬವನ.
अच्छा हुआ होया होया. हाँ, ये लगे अच्छा, हाँ लगे अच्छा.
ಕಾಗವಾಡ ತಾಲೂಕಿನ ಉಪ್ಪಾರವಾಡಿ ಗ್ರಾಮದಲ್ಲಿ ಕನ್ನಡ ಸರ್ಕಾರಿ ಪ್ರಾಥಮಿಕ ಶಾಲೆ ಇವತ್ತು ಸಂಪೂರ್ಣ ಬಂದ್ ಆಗಿದೆ. ಅಲ್ಲಿ ದಡಕರಗಳು ಕಟ್ಟುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಕಾಗವಾಡ ತಾಲೂಕಿನ ಉಪ್ಪಾರವಾಡಿ ಗ್ರಾಮ ಮಹಾರಾಷ್ಟ್ರದ ಗಡಿಭಾಗದಲ್ಲಿ, ಅತ್ಯಂತ ಗಡಿಭಾಗದಲ್ಲಿ ಇರುವಂಥ ಒಂದು ಊರು. ಇಲ್ಲಿ ಶಿಕ್ಷಣ ಇಲಾಖೆ ಹಾಗೂ BO ಸಂಪೂರ್ಣ ಕಾಳಜಿ ತಗೊಳ್ಳಾರದ ಕಾರಣ ಇವತ್ತು ಆ ಗ್ರಾಮದಲ್ಲಿ ಮಕ್ಕಳ ಸಂಖ್ಯೆ ಪೂರ್ಣ ಕುಸಿದು, ಇವತ್ತು ಶಿಕ್ಷಣ ಮಟ್ಟ ಕುಸಿದು, ಉಪ್ಪಾರವಾಡಿ ಶಾಲೆ ಬಂದ್ ಆಗುವಂತ, ಸಂಪೂರ್ಣ ಬಂದ್ ಆಗೈತೆ ಅಂತ ಹೇಳ್ಬೋದು. ಇಂಥ ಎಲ್ಲ ನಿರ್ಲಕ್ಷ್ಯ ತೋರಿಸಂತ ಅಧಿಕಾರಿಗಳನ್ನ ತಕ್ಷಣ ಸರ್ಕಾರ ಅಮಾನತು ಮಾಡ್ಬೇಕಂತ ನಾನು ವಿನಂತಿ ಮಾಡ್ತೇನೆ.
ಈಗ 4 ವರ್ಷ ಅಥವಾ ಒಬ್ಬರ BOಗಳು ಅದಾರೆ ಕಾಗವಾಡಕ್ಕ, ಅವ್ರ ಇಂಥ ಕ್ರಮಗಳು ತಗೊಳ್ಳಿ, ಅವ್ರ ಬಗ್ಗೆ ಏನು ಹೇಳ್ತಾರೆ?
BO 4 ವರ್ಷ ಇರಲಿ, 5 ವರ್ಷ ಇರಲಿ, ಗಡಿಭಾಗದಲ್ಲಿ ಎಲ್ಲ ಕನ್ನಡ ಶಾಲೆಗಳು ಬೆಳೆಸಬೇಕಂತ ಸರ್ಕಾರ ಬಹಳಷ್ಟು ನಿಟ್ಟದಿಂದ ಕೆಲಸ ಮಾಡ್ತಿದ್ರು. ಈ ಅಧಿಕಾರಿಗಳು ನಿರ್ಲಕ್ಷ್ಯನೇ ದೊಡ್ಡ ಕಾರಣ ಆಗಿದೆ. ಇಂಥ ಅಧಿಕಾರಿಗಳು ಎಷ್ಟೋ ವರ್ಷ ಇದ್ರು ನಮಗ ಯೂಸ್ ಇಲ್ಲ. ಕನ್ನಡ ಬೆಳೆಸಬೇಕು, ಕನ್ನಡ ಶಾಲೆಗಳನ್ನ ಉಳಿಸ್ಬೇಕಂತ ನಿಟ್ಟಿನಲ್ಲಿ ಸರ್ಕಾರ ಎಷ್ಟೋ ಕ್ರಮ ಕೈಗೊಂಡು ಅಧಿಕಾರಿಗಳು ಅದ ಮನಸ್ಸಿನಲ್ಲಿ ತಗೊಂಡು ಕೆಲಸ ಮಾಡಬೇಕು. ಅವರು ಆ ನಿಟ್ಟಿನಲ್ಲಿ ಕೆಲಸ ಮಾಡಿದ್ರೆ ಇಂಥ ಸ್ಕೂಲ್ಗಳು ಉಳಿತಾವ, ಶಾಲೆಗಳು ಉಳಿತಾವ ಅನ್ನೋದೊಂದು ಅಭಿಪ್ರಾಯ. ಅಧಿಕಾರಿಗಳನ್ನ ಅಮಾನತು ಮಾಡಿದ್ರೆ ಏನು ಅಡ್ಡಿಲ್ಲ ಅನಿಸುತ್ತೆ.